ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಸಿಂಗಲ್ ಡಿಜಿಟ್ನ ಅಡಿಷನ್ ಬಗ್ಗೆ ನೋಡಿದ್ವಿ ಅಲ್ವಾ? ಈ ಒಂದು ವಿಡಿಯೋದಲ್ಲಿ ಸಿಂಗಲ್ ಡಿಜಿಟ್ನ subtraction ಹೇಗೆ ಮಾಡೋದು ಅಂತೇಳ್ಬಿಟ್ಟು ತಿಳ್ಕೊಳ್ಳೋಣ. ಇಲ್ಲಿ ಪ್ರಾಬ್ಲಮ್ಸ್ ನೋಡಿದ್ರೆ ನಿಮ್ಗಾಗಲೇ ಗೊತ್ತಾಗುತ್ತಲ್ವಾ? 1 - 1, 2 - 1 ಆನ್ಸರ್ ಗೊತ್ತಿದೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಬಾರ್ದು, ಡೈರೆಕ್ಟಾಗಿ ನಾವು ಬರಿಬಾರ್ದು. ಯಾಕೆ ಅಂದರೆ ನಾವು ಅಬಕಾಸ್ನ ಮೂಮೆಂಟ್ನ ಕಲಿತಾ ಇದ್ದೀವಿ ಅಲ್ವಾ? ಅದರಿಂದಾಗಿ ಈಚ್ ಆ್ಯಂಡ್ ಎವ್ರಿ ಒನ್ moment ನಾವು ಮಸ್ಟ್ ಆ್ಯಂಡ್ should ಆಗಿ ಅಬಾಕಾಸ್ನ ಫಿಂಗರ್ ಮೂಮೆಂಟ್ ಮೂಲಕನೇ ನಾವು ಮಾಡಬೇಕು. 1 - 1 ಇದೆ ಅಂತೇಳ್ಬಿಟ್ಟು ಡೈರೆಕ್ಟಾಗಿ 0 ಅಂತ ಬರೀ ಹಾಗೆ ಇಲ್ಲ. ಓಕೆ, ಈಗ ನಾವು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ನ ಅಬಾಕಾಸ್ ಮೂಲಕ ಪ್ರಾಕ್ಟೀಸ್ ಮಾಡಿದವಾಗ ಏನಾಗುತ್ತೆ, ನಮಗೆ ಫಿಂಗರ್ ಮೂಮೆಂಟು ಚೆನ್ನಾಗಿ ಬರುತ್ತೆ. ಅವಾಗ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ನ ನಾವು ಈಸಿಯಾಗಿ ಫಿಂಗರ್ ಮೂಮೆಂಟ್ ಮೂಲಕ ನಾವು ಮಾಡ್ಕೋಬೋದು. ಇಲ್ಲಿ ಏನು ಇಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಓಕೆ, +1 -1 ಇದೆ. +1 ಅಂದರೆ ಲೋಯರ್ ಬೀಡ್ನಲ್ಲಿ 1 ಬೀಡನ್ನ ನಾವು ಮೇಲ್ಗಡೆ ಮಾಡಬೇಕು ಥಂಬ್ ಫಿಂಗರ್ ಮೂಲಕ. -1 ಇರೋದ್ರಿಂದ ಅದನ್ನು ಕೆಳಗಡೆ ಅಂದವಾಗ ಇಲ್ಲಿ ಆನ್ಸರ್ ಬಾರ್ಗೆ ಆಗಿದ್ದಾವೆ, ಯಾವ ಬೀಡು ಟಚ್ ಆಗಿರಲ್ಲ. ಸೊ ಅದರಿಂದಾಗಿ 0. +2 1 2 +2 -1 -1 ಮಾಡಿದ್ರೆ ಎಷ್ಟು ಬರುತ್ತೆ? Answer is 1. Next 3 1 2 3 -1 ಇರೋದ್ರಿಂದ ಇಂಡೆಕ್ಸ್ ಫಿಂಗರಿಂದ ಕೆಳಗಡೆ ಅಂದರೆ ಎಷ್ಟು ಬೀಡ್ಸ್ ಆನ್ಸರ್ ಬಾರ್ಗೆ ಟಚ್ ಆಗಿದ್ದಾವೆ? 1 2. Next 4 1 2 3 4 -1 ಎಷ್ಟು ಉಳೀತು ಇಲ್ಲಿ? 1 2 3. ಎಷ್ಟು ಬೀಡ್ ಉಳೀತು? 3. ನೆಕ್ಸ್ಟ್ 2 ಇದೆ ಅಲ್ವಾ? 2 ಬೀಡ್ಸ್ ಮೇಲ್ಗಡೆ ಅನ್ಬೇಕು, ಅಡಿಷನ್ ಮಾಡಬೇಕಂದ್ರೆ -2. Answer is 0. +3 -2 answer ಎಷ್ಟು ಉಳೀತು? 1. Next +4 -2 answer is 1 2. 2 beads ಇದಾವಲ್ವಾ, so 2. Next 7 5 upper ಬೀಡಲ್ಲಿ 1 bead is equal to 5 ಅಲ್ವಾ? ಸೊ 5 6 7 -2. ಇಲ್ಲಿ ಕೆಳಗಡೆ ಯಾವ ಬೀಡು ಇಲ್ಲ, ಸೊ ಮೇಲ್ಗಡೆ ಅಪ್ಪರ್ ಬೀಡಲ್ಲಿ 1 ಬೀಡ್ ಇರೋದ್ರಿಂದ ಎಷ್ಟು ಬರಿಬೇಕು ಅಲ್ಲಿ? 5.
Next 8 minus 2, 5 plus 1 is equal to 6. Next 4 minus 3 is equal to 1. Okay, next problem ಅಲ್ಲಿ 3 minus 3 ಎಷ್ಟು ಬಂತು ಆನ್ಸರ್? ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? ಯಾವ ಬೀಡು ಟಚ್ ಆಗಿಲ್ಲ ಅಲ್ವಾ? So 0. Next 8 minus 3 equal to 5. 5 ಮೇಲ್ಗಡೆ 6 7 8 9 ಇದಾವಲ್ವ, ಆ ನಂಬರ್ಸ್ ಎಲ್ಲವೂ ಬಟರ್ಫ್ಲೈ ನಂಬರ್ಸ್ ಅಂತ ಕರಿತೀವಿ ಅಂತ ಒಂದು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಸೊ ಅದರಿಂದಾಗಿ ನಾನು ಏನು ಮಾಡ್ತಿದ್ದೀನಿ, 9 ಅಂದರೆ ಡೈರೆಕ್ಟ್ ಇದೇ ಥರ ಮಾಡ್ತಾ ಇದ್ದೀನಿ. Next minus 3 is equal to 6. 4 minus 4 is equal to 0. 9 minus 4 ಎಷ್ಟು ಬಂತು answer? 5. 5 plus 5 minus 5 equal to 0. Next problem ಅಲ್ಲಿ ನೋಡಿ, 6 6 minus 5 ಎಷ್ಟು ಬಂತು? Answer is 1. Next 8 minus 5, answer is 3. 9 minus 5, answer is 4. 6 minus 6, answer is 0. 8 minus 6, 2. ಇವನ್ನೆಲ್ಲಾನು ಏನು ಮಾಡಬೇಕು? ಬಟರ್ಫ್ಲೈ ನಂಬರ್ಸ್ ಆಗಿರೋದ್ರಿಂದ ಎಟ್ ಎ ಟೈಮ್ ಮಾಡಿದ್ರೆ ನಮಗೆ ಟೈಮ್ ತುಂಬ ಸೇವ್ ಆಗುತ್ತೆ. ಅದರಿಂದಾಗಿ ಎಟ್ ಎ ಟೈಮ್ ಮಾಡಬೇಕು. 8 minus 7, answer is 1. Next 9 minus 8, answer is 1. 9 minus 9, answer is 0. ಇವೆಲ್ಲ ಸಾರಿ, ಆನ್ಸರ್ is 0. ಇವೆಲ್ಲ subtraction ಮಾಡಿದ್ರೆ ಯಾವ ಆನ್ಸರ್ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತು. ಆಗ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನಾವು ಅದನ್ನು ಆನ್ಸರ್ನ ಬರೆದ್ರೆ ಏನಾಗುತ್ತೆ, ಅಬಾಕಾಸ್ನ ಒಂದು ಫಿಂಗರ್ ಮೂಮೆಂಟ್ ನಮಗೆ ಪ್ರಾಕ್ಟೀಸ್ ಆಗಲ್ಲ. ಸೊ ಅದರಿಂದಾಗಿ ನಾವು ಯಾವುದೇ ಒಂದು ಚಿಕ್ಕ ಪ್ರಾಬ್ಲಮ್ ಆದರೂ ಕೂಡ ಅಬಾಕಾಸ್ನ ಒಂದು ಟೂಲ್ನ ಮೂಲಕ ಫಿಂಗರ್ಸ್ ಮೂಮೆಂಟ್ ಮಾಡೋದ್ರಿಂದ ನಾವು ಕಲ್ತಾವಾಗ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ. ಅದರಿಂದಾಗಿಯೇ ನಾವು ಅಬಾಕಾಸ್ನ ಒಂದು ಟೂಲ್ನ ಯೂಸ್ ಮಾಡಿಬಿಟ್ಟು ನಾವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕಾಗುತ್ತೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.